ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ತುಂಬ ದಿನ ಆಯಿತು ವಿಡಿಯೋ ಹಾಕ್ದೇನೆ, ಸಾರಿ ಎಲ್ಲರಿಗೂ. ನೋಡಿ, ಇವತ್ತೇ ಎಲ್ಲ ತರಕಾರಿ ಹಾಕಿ ಸಿಂಪಲಾಗಿ ಸಾಂಬಾರು ಮಾಡೋದು ಹೇಗಂತ ಹೇಳ್ಕೊಡ್ತೇನೆ ನಾನು ನಿಮಗೆ. ನೋಡಿ, ಬೆಂಡೆಕಾಯಿ ತೊಗೊಂಡಿದ್ದೇನೆ, ಬದನೆಕಾಯಿ, ಆಲೂಗಡ್ಡೆ, ಕ್ಯಾರೆಟು, ಈರುಳ್ಳಿ, ಟೊಮೆಟೊ ಹಾಗೆ ಬೀನ್ಸ್. ಈಗ ಕಟ್ ಮಾಡ್ಕೊಳ್ತೇನೆ ಇವನ್ನೆಲ್ಲ. ಎಲ್ಲ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಬೆಂಡೆಕಾಯಿ ಮಾತ್ರ ಸಪ್ರೇಟ್ ಇಟ್ಕೊಳ್ತೇನೆ, ಅಂದರೆ ಸಪ್ರೇಟಾಗಿ ಹುರ್ಕೊಂಡು ಆಮೇಲೆ ಸಾಂಬಾರಿಗೆ ಹಾಕಬೇಕಾಗತ್ತದು. ಅದಕ್ಕೆ ನಾನಿವಾಗ ಈ ತರಕಾರಿ ಬೇಯಿಸ್ಕೊಳ್ಳಿಕ್ಕೆ ಯಾವ ರೀತಿಯಾಗಿ ಬೇಯಿಸ್ಕೊಳ್ಳೋದು ಅಂತ ಹೇಳ್ಕೊಡ್ತೇನೆ. ನೋಡಿ, ಒಂದು ಪಾತ್ರೆಯಲ್ಲಿ ಒಂದು ಎರಡೂವರೆ ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ನೀರು ಬಿಸಿ ಆದಮೇಲೆ ಬೇಳೆಯನ್ನು ಹಾಕ್ಕೊಳ್ತೇನೆ ನಾನು. ಇಲ್ಲಿ ನೋಡಿ, ನೀರು ಈ ರೀತಿಯಾಗಿ ಕುದೀತಾ ಇದೆ. ನಾನಿವಾಗ ಅದಕ್ಕೆ ಬೇಳೆಯನ್ನು ಹಾಕ್ಕೊಳ್ತೇನೆ. ಇಲ್ಲಿ ನೋಡಿ, ಅರ್ಧ ಕಪ್ ಆಗುವಷ್ಟು ಹೆಸರುಬೇಳೆಯನ್ನು ತೊಗೊಂಡಿದ್ದೇನೆ, ತೊಳೆದು ಇಟ್ಕೊಂಡಿದ್ದೇನೆ. ನಾನಿವಾಗ ಇದನ್ನು ಹಾಕ್ಕೊಳ್ತೇನೆ ನೀರಿಗೆ. ನೋಡಿ, ಇವಾಗ ಈ ಬೇಳೆಯನ್ನು ಬೆಂದ ಮೇಲೆ ನಾನು ತರಕಾರಿ ಹಾಕ್ಕೊಳ್ತೇನೆ. ನಾನು ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ನೋಡಿ, ಬೇಳೆ ಈ ರೀತಿಯಾಗಿ ಬೆಂದಿದೆ. ನಾನಿವಾಗ ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿಯನ್ನು ಹಾಕ್ಕೊಳ್ತೇನೆ. ಈ ಬೆಂಡೆಕಾಯಿನ ಹಾಕ್ಕೊಳ್ಳೋದಿಲ್ಲ, ಆಮೇಲೆ ಹಾಕ್ಕೊಳ್ತೇನೆ. ಇಲ್ಲಿ ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಾನಿವಾಗ ಇದಕ್ಕೆ ಒಂದು ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಅವಾಗ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಹಾಕ್ಕೊಂಡಿದ್ದೆ, ಇವಾಗ ತರಕಾರಿ ಬೇಯಿಸ್ಕೊಳ್ಳಿಕ್ಕೆ ಹಾಕ್ಕೊಳ್ತೇನೆ. ತರಕಾರಿ ಬೇಯಲಿ, ಬೆಂದಮೇಲೆ ಇದಕ್ಕೆ ಯಾವ ರೀತಿಯಾಗಿ ಮಸಾಲೆ ಮಾಡ್ಕೊಳ್ಬೇಕು ಅಂತ ಹೇಳಿ ಹೇಳ್ಕೊಡ್ತೇನೆ.
ನೋಡಿ, ಈ ಕಡೆ ತರಕಾರಿ ಬೇಯಿಸ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೇನೆ. ಹಾಗೆ ನಾನು ಈ ಕಡೆ ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳಿಕ್ಕೂ ಇಟ್ಕೊಂಡಿದ್ದೇನೆ. ಬೆಂಡೆಕಾಯಿ ಯಾಕೆ ಅದ್ರಲ್ಲಿ ಹಾಕ್ಕೊಂಡಿಲ್ಲ ಅಂದರೆ ಅದು ನೋಳೆ ನೋಳೆ ಆಗತ್ತಂತ ಹೇಳಿ ನಾನು ಬೆಂಡೆಕಾಯಿನ ಅದ್ರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿಲ್ಲ. ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಹಾಕ್ಕೊಳ್ತೇನೆ. ಒಂದು ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೇನೆ. ಹಾಗೆ ಕಾಲು ಚಮಚ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ನಾನಿವಾಗ ಇದನ್ನು ಫ್ರೈ ಮಾಡ್ಕೊಳ್ತೇನೆ. ಒಂದು ಹದಿನೈದು ನಿಮಿಷ ಇದೇ ರೀತಿಯಾಗಿ ಫ್ರೈ ಮಾಡ್ಕೊಳ್ತೇನೆ. ನೋಡಿ, ಬೆಂಡೆಕಾಯಿ ಈ ರೀತಿಯಾಗಿ ಫ್ರೈ ಆಗಿದೆ. ನಾನು ಇದನ್ನು ಇವಾಗ ತರಕಾರಿ ಒಟ್ಟಿಗೆ ಹಾಕ್ಕೊಳ್ತೇನೆ. ತರಕಾರಿನೂ ಕೂಡ ಬೆಂದಿದೆ, ಹಾಗೆ ಹಾಗಾಗಿ ಅದರೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ತರಕಾರಿ ಕೂಡ ಬೆಂದಿದೆ. ನೋಡಿ, ತರಕಾರಿ ಬೆಂದಿದೆ. ನಾನಿವಾಗ ಮಸಾಲೆ ಮಾಡೋದು ಹೇಗೆ ಮಸಾಲೆ ಮಾಡಲಿಕ್ಕೆ ಏನೇನು ಬೇಕಂತ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಅರ್ಧ ಚಮಚ ಬಡೆ ಜೀರಿಗೆ, ಕಾಲು ಚಮಚ ಜೀರಿಗೆ, ನಾಲ್ಕು ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು, ಹಾಗೆ ಒಂದು ಐದರಿಂದ ಆರು ಬೆಳ್ಳುಳ್ಳಿ ಹೆಸಳು, ಅರ್ಧ ಇಂಚ್ ಶುಂಠಿ, ಲವಂಗ, ಇದು ಚಕ್ರ ಮೂಗು, ಇದು ಚಕ್ಕೆ, ಹಾಗೂ ಒಂದು ಏಳು ಎಂಟು ಮೆಣಸಿನಕಾಳು ತೊಗೊಂಡಿದ್ದೇನೆ. ಮತ್ತು ಇಲ್ಲೊಂದು ತುಂಬ ಖಾರ ಇದೆ ಮೆಣ ಹಸಿಮೆಣಸು, ಹಾಗಾಗಿ ಆರರಿಂದ ಏಳು ಹಸಿಮೆಣಸನ್ನು ತೊಗೊಂಡಿದ್ದೇನೆ. ಅರ್ಧ ಕಡಿ ತೆಂಗಿನ ತುರಿಯನ್ನು ತೊಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಮಿಕ್ಸ್ ಮಾಡಿ ಹುರ್ಕೊಳ್ತೇನೆ. ಇದನ್ನು ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ತೇನೆ. ಎಲ್ಲವನ್ನು ಇದೇ ರೀತಿಯಾಗಿ ಡ್ರೈಯಾಗಿ ಹುರ್ಕೊಳ್ತೇನೆ. ಎಣ್ಣೆಯನ್ನು ಹಾಕ್ಕೊಳ್ಳೋದಿಲ್ಲ, ಯಾವುದಕ್ಕೂ ಹಾಕ್ಕೊಳ್ಳೋದಿಲ್ಲ. ಕಾಯಿಗಾಗಿರ್ಬೋದು, ಹಸಿಮೆಣಸಿಗಾಗಿರ್ಬೋದು, ಎಲ್ಲವನ್ನು ಡ್ರೈಯಾಗಿ ಹುರ್ಕೊಳ್ತೇನೆ. ನೋಡಿ, ತೆಂಗಿನಕಾಯಿ ತುರಿಯನ್ನು ಹುರ್ಕೊಳ್ಳುವಾಗ ಅರ್ಧ ಚಮಚ ಆಗುವಷ್ಟು ಅರಿಶಿನ ಹಾಕ್ಕೊಂಡು ಹುರ್ಕೊಳ್ಳಿ. ನೋಡಿ, ಎಲ್ಲವನ್ನು ಈ ರೀತಿಯಾಗಿ ಹುರ್ಕೊಂಡಿದ್ದೇನೆ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೇನೆ.
ನೋಡಿ, ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ನೋಡಿ, ಮಸಾಲ ರೆಡಿಯಾಗಿದೆ. ನೋಡಿ, ಈ ಥರ ನಾಜೂಕಾಗಬೇಕು. ನಾನಿವಾಗ ಇದನ್ನು ಬೇಯಿಸಿಟ್ಕೊಂಡಿರೋಂಥ ತರಕಾರಿಗೆ ಹಾಕ್ಕೊಳ್ತೇನೆ. ನಿಮಗೆ ಭಾಳ ದಪ್ಪ ಬೇಕಂದರೆ ದಪ್ಪನೂ ಇಟ್ಕೊಳ್ಬೋದು, ತೆಳು ಬೇಕಂದರೆ ತೆಳುನೂ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ತೆಳು ಮಾಡ್ಕೊಳ್ತೇನೆ, ದಪ್ಪ ಇದೆ. ನೋಡಿ, ಮತ್ತೊಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತೇನೆ. ಮತ್ತೊಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತೇನೆ. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ, ಒಂದು ಚಮಚ. ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.